ಅದು ಅಪಾರವಾಗಿರ್ತಕ್ಕಂಥದ್ದು ಅದಕ್ಕೆ ಗುರುಸ್ತೋತ್ರದಲ್ಲಿ ಅಪ್ಪಣಾಚಾರ್ಯರು ಹೇಳ್ತಾರೆ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಯಶಾಹ ರಾಯರ ಮಹಿಮೆ ಅದು ಅಪಾರವಾಗಿರ್ತಕ್ಕಂಥದ್ದು ಯಾರಿಂದಲೂ ಕೂಡ ಸಮಗ್ರವಾಗಿ ತಿಳಿಯಲಿಕ್ಕೆ ಅಶಕ್ಯವಾಗಿರ್ತಕ್ಕಂತಹ ಮಹಿಮೆ ಅಂತಹ ಮಹಾಮಹಿಮಾ ಸಂಪನ್ನರಾದಂತಹ ಗುರುಸಾರ್ವಭೌಮರು ಭಗವಂತನ ಪೂರ್ಣಾನುಗ್ರಹಕ್ಕೆ ಪಾತ್ರ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿ ವಾಯುದೇವರ ಪೂರ್ಣ ಸನ್ನಿಧಾನ ಯುಕ್ತರಾಗಿ ಜಗಜ್ಜನ್ಮ ಜಗನ್ಮಾನ್ಯರಾಗಿ ಜಗದ್ಗುರುಗಳಾಗಿ ಎಲ್ಲರ ಹೃದಯ ಸಿಂಹಾಸನದಲ್ಲಿ ಜಾತಿ ಮತ ಭಾಷಾ ಪ್ರಾಂತಕ್ಕೆ ಅತೀತರಾಗಿ ಸಮಗ್ರ ಸಕಲ ಸದ್ಭಕ್ತರನ್ನ ಅನುಗ್ರಹಿಸ್ತಾ ಇರತಕ್ಕಂತಹ ಮಹಾನುಭಾವರು ಅವರು ಗುರು ಸಾರ್ವಭೌಮರಾಗಿದ್ದಾರೆ ಅಧ್ಯಾಪಿ ಮುನ್ನೂರ ನಲವತ್ತೆಂಟು ವರ್ಷಗಳಿಂದಲೂ ಕೂಡ ಬೃಂದಾವನದಲ್ಲಿ ವಿರಾಜಮಾನರಾಗಿ ತಮ್ಮ ಬಳಿ ಬರುವಂತಹ ಭಕ್ತರ ಕಷ್ಟ ನಿಷ್ಠೂರಗಳನ್ನು ಪರಿಹರಿಸಿ ಅವರೆಲ್ಲ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಮಹಾಗುರುಗಳಾಗಿ ಮಹಾವರಪ್ರದರಾಗಿ ವಿರಾಜಮಾನರಾಗಿದ್ದಾರೆ ಗುರು ಸಾರ್ವಭೌಮರು ಅಷ್ಟು ಮಾತ್ರವಲ್ಲ